Hello everyone, welcome to Sankalp Learning Solutions. ಇವತ್ತು ನಾವು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಈ ಒಂದು ಪಾಠದ LBA questions ನ ನೋಡೋಣ. ಇದು ನಿಮ್ಮ ಪಾರ್ಟ್ 2 ಸೋಷಿಯಲ್ ಸೈನ್ಸ್ ಅಲ್ಲಿ ಫಸ್ಟ್ ಲೆಸನ್, ಅಂದ್ರೆ 17ನೇ ಲೆಸನ್. ಓಕೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857. ಸೊ ಇವಾಗ ಫಸ್ಟ್ MCQ questions, ಅಂದ್ರೆ ಒಂದು ಮಾರ್ಕಿನ ಪ್ರಶ್ನೆಗಳು. 1857ರ ದಂಗೆಗೆ ತಕ್ಷಣದ ಕಾರಣ ಏನು ಅಂತ ಕೇಳಿದ್ದಾರೆ ಮಕ್ಕಳೇ. ಇಲ್ಲಿ 4 ಕಾರಣ ನಿಮ್ಗೆ ಕೊಟ್ಟಿದ್ದಾರೆ, ಆಯ್ತಾ? ಸೊ ಇದರಲ್ಲಿ ತಕ್ಷಣವಾದ ಕಾರಣ ಏನು, ಯಾತಕ್ಕೋಸ್ಕರ ಈ ದಂಗೆ ಎದ್ದಿದ್ದು ಅನ್ನುವಂಥದ್ನ ನೀವು ಹೇಳ್ಬೇಕು. ಆಪ್ಷನ್ ಎ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದದ್ದು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವ ನೀತಿಯನ್ನು ಜಾರಿಗೆ ತಂದಿದ್ದು ಯಾರು? ಡಾಲ್ ಹೌಸಿ ಅಲ್ವಾ? ಆಪ್ಷನ್ ಬಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಕೊಂದದ್ದು. ಆಪ್ಷನ್ ಸಿ, ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ ವದಂತಿ. ಮತ್ತು ಆಪ್ಷನ್ ಡಿ, ಮೊಘಲ್ ಸಾಮ್ರಾಟನನ್ನು ಪದಚ್ಯುತಗೊಳಿಸದ್ದು. ಸೊ ಇದು ಎಲ್ಲ A B C D ಎಲ್ಲ ಕಾರಣನೂ 1857ರ ದಂಗೆಗೆ ಕಾರಣನೇ ಆಗಿತ್ತು. ಆದರೆ ಈ ಇಷ್ಟರಲ್ಲಿ ತಕ್ಷಣದ ಕಾರಣ ಯಾವುದು ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ, ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ ವದಂತಿ. ಈ ತುಪಾಕಿಗಳನ್ನ ಬಾಯಲ್ಲಿ ಕಚ್ಚಿ ಎಳಿಬೇಕಾಗಿತ್ತು. ಸೊ ಇದು ಹಿಂದೂ ಮತ್ತು ಮುಸ್ಲಿಂ ಧರ್ಮದವರ ಸೈನಿಕರ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತದ್ದಾಗಿತ್ತು ಅಲ್ವಾ? ಹಿಂದೂಗಳಲ್ಲಿ ಹಸುವನ್ನ ಒಂದು ಪವಿತ್ರ ಅಂತ ಕನ್ಸಿಡರ್ ಮಾಡ್ತಾರೆ. ಅದೇ ರೀತಿ ಮುಸ್ಲಿಮ್ಸ್ ಅಲ್ಲಿ ಹಂದಿ ಮಾಂಸವನ್ನ ಅವರು ವರ್ಜ್ಯ ಅವರಿಗೆ, ಸೊ ಅದನ್ನ ಅವರು ಮುಟ್ಟೋದಿಲ್ಲ. ಈ ಕಾರಣದಿಂದಾಗಿ ಹಿಂದೂ ಮತ್ತು ಮುಸ್ಲಿಂ ಸೈನಿಕರ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದ್ದು ಆ ಸೈನಿಕರು ದಂಗೆ ಏಳುವಂತೆ ಮಾಡಿತು. ಇದು ಒಂದು ತಕ್ಷಣದ ಕಾರಣ ಆಯಿತು. ಯಾವುದಕ್ಕೆ? 1857ರ ದಂಗೆಗೆ.